ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭೈತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀದೇವಿ ನಮಸ್ತೆ. ಅರಿವು ಶರಣದೆ, ಗುರುಗು ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದ್ರೆ ನಾನು, ನಾನು ಅಂದ್ರೆ ನಂಬರ್ಸ್. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರು ಗೊತ್ತು. ಮೊದಲಿಗೆ ಸೆಪ್ಟೆಂಬರ್ ಮಂತ್ನಲ್ಲಿ ತುಂಬ ರಾಜಯೋಗ ಡೇಟ್ಗಳು ಒಂದು ಹತ್ತು ಹತ್ತೊಂಬತ್ತು ತುಂಬ ರಾಜಯೋಗ ಡೇಟು, ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ತುಂಬ ಕೆಟ್ಟ ಡೇಟ್ಗಳು, ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ತುಂಬ ತುಂಬ ರಾಜಯೋಗ ನಂಬರ್ಸು, ಐದು ಹದಿನಾಲ್ಕು ಇಪ್ಪತ್ತ್ಮೂರು ತುಂಬ ರಾಜಯೋಗ ನಂಬರ್ಸು, ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಅದು ಕೂಡ ಓಕೆ, ಆರು ಹದಿನೈದು ಇಪ್ಪತ್ನಾಲ್ಕು ಸಿಕ್ಕಾಪಟ್ಟೆ ರಾಜಯೋಗ ಡೇಟು. ಸೆಪ್ಟೆಂಬರ್ ತಿಂಗಳಲ್ಲಿ ಏಳು ಹದಿನಾರು ಇಪ್ಪತ್ತೈದು ತುಂಬ ವೆರಿ ಡೇಂಜರು, ಎಂಟು ಹದಿನೇಳು ಇಪ್ಪತ್ತಾರು ತುಂಬ ರಾಜಯೋಗದ ನಂಬರ್ಸ್ ಆಗುತ್ತದೆ, ಪರವಾಗಿಲ್ಲ. ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಕೂಡ ಫಿಫ್ಟಿ ಫಿಫ್ಟಿ ಇರ್ತದೆ. ಮೊದಲಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ನೋಡಿದಾಗ ಏನಾಗುತ್ತೆ ಅಂದರೆ, ಮೊದಲಿಗೆ ಹ್ಮ್ ಸೆಪ್ಟೆಂಬರ್ ತಿಂಗಳಲ್ಲಿ ಶನಿ ಗ್ರಹ ಬಂದು ಮೀನರಾಶಿಲಿರ್ತಾನೆ, ಗುರುಗ್ರಹ ಬಂದು ಬಹಳ ವಿಶೇಷವಾಗಿ ಗುರು ಕೂಡ ನಿಮಗೆ ಮಿಥುನ ರಾಶಿಲಿರ್ತಾನೆ. ಆದರೆ ಶುಕ್ರ ಗ್ರಹ ಬಹಳ ವಿಶೇಷವಾದಂಥ ಒಂದು ಶುಕ್ರ ಗ್ರಹ ಏನ್ ಮಾಡ್ತಾನಪ್ಪ ಅಂದ್ರೆ ಕಟಕ ರಾಶಿ ಮತ್ತೆ ಸಿಂಹ ರಾಶಿಲಿ ಸಂಚಾರವನ್ನ ಮಾಡ್ತಾನೆ. ಕೇತು ಸಿಂಹ ರಾಶಿಲಿ ಇರ್ತಾನೆ. ಅದೇ ರೀತಿಲಿ ಸೂರ್ಯ ಗ್ರಹ ಬಹಳ ವಿಶೇಷವಾಗಿ ಸೂರ್ಯ ಮತ್ತೆ ಸೂರ್ಯ ಮತ್ತೆ ಬುಧ ಗ್ರಹ ಸಿಂಹ ಮತ್ತೆ ಕನ್ಯಾ ರಾಶಿಲಿ ಸಂಚಾರವನ್ನ ಮಾಡ್ತಾರೆ. ಕುಜಗ್ರಹ ಬಹಳ ವಿಶೇಷವಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿ ಮತ್ತೆ ತುಲಾ ರಾಶಿ ಸಂಚಾರ ಮಾಡ್ತಾನೆ. ಚಂದ್ರ ಬುಡಿ ಎಲ್ಲ ಮನೆ ಸುತ್ತಾ ಇದ್ದಾನೆ. ಸೆಪ್ಟೆಂಬರ್ ಮಂತ್ನಲ್ಲಿ ರಾಹು ಕುಂಭರಾಶಿಲಿ ಇರ್ತಾನೆ. ಇವಾಗ ಸೆಪ್ಟೆಂಬರ್ ಮಂತ್ನಲ್ಲಿ ಮೇಷರಾಶಿ ಬಗ್ಗೆ ಬಹಳ ವಿಶೇಷವಾದಂಥ ಒಂದು ಫಲವನ್ನು ಮಾತಾಡೋಕ್ಕಿಂತ ಮುಂಚೆ ಮೇಷರಾಶಿಗೆ ವೃಷಭ ರಾಶಿ, ಮಿಥುನ ರಾಶಿ, ಕಟಕ ರಾಶಿ, ಈ ಕಟಕ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, Vrischika Rashi, ಧನುಸು ರಾಶಿಗೆ, ಮಕರ, ಕುಂಭ, ಮೀನ ರಾಶಿಗೆ ಹೇಳಬೇಕಾಗದಂಥ ವಿಷಯವನ್ನ ನಾನು ಹೇಳ್ತಾ ಹೋಗ್ತೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಪರಿಹಾರಗಳನ್ನ ಹೇಗೆ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಮೊದಲಿಗೆ ಈ ವಾರದಲ್ಲಿ ಸಪ್ತಂಬ ಸ ಸಂಪತ್ತಾರೆಗಳನ್ನ ಸಾಕಷ್ಟು ಪ್ರೆಡಿಕ್ಷನ್ ಮಾಡ್ಕೊಡ್ತಾ ಹೋಗ್ತೀನಿ. ಹಂಡ್ರೆಡ್ ಪರ್ಸೆಂಟು ಆ ಸಂಪತ್ತಾರೆ ಫಲಗಳನ್ನ ಅತಿ ಹೆಚ್ಚು ನೀವು ಫಾಲೋ ಮಾಡಿದಾಗ ನಿಮ್ಗೆ ಸಿಕ್ಕಾಪಟ್ಟೆ ರಾಜಯೋಗನ ಕಾಣ್ತೀರಾ. ತುಂಬ ಜ್ಯೋತಿಷ್ಯದಲ್ಲಿ ನೀವು ಹೆಂಗೆ ಫಾಲೋ ಮಾಡಬೇಕು, ಹೇಗೆ ಸಕ್ಸಸ್ ನೋಡಬೇಕು, ಹೇಗೆ ಇಂಪ್ರೂವ್ಮೆಂಟ್ ಆಗಬೇಕು, ಇದನ್ನೆಲ್ಲವನ್ನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಆ ತಿಳಿಸ್ಕೊಡೋದನ್ನ ನೀವು ಸಖತ್ತ ಫಾಲೋ ಮಾಡಿ. ದಯವಿಟ್ಟು ಸೆಪ್ಟೆಂಬರ್ ತಿಂಗಳಲ್ಲಿ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು very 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 danger number ಆಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. ಏಳು ಹದಿನಾರು ಇಪ್ಪತ್ತೈದು ತುಂಬ ಕೆಟ್ಟ ನಂಬರ್ಸು, ಅದನ್ನು ಕೂಡ ನೀವು ತುಂಬ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ತುಂಬ ದೊಡ್ಡ ಅನಾಹುತಗಳಾಗುತ್ತೆ. ಫ್ಲೈಟು, ಟ್ರೈನು ಈ ಥರದ್ದೆಲ್ಲ ಅನಾಹುತವನ್ನು ನೀವು ಕಾಣ್ತಿದ್ರು. ಅದೇ ಥರ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಪ್ರಪಂಚ ತರ್ಟಿ ಪರ್ಸೆಂಟ್ ಹಾಳಾಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. ತುಂಬ ಪ್ರಪಂಚದಲ್ಲಿ ಆಗಬಾರ್ದಾಗುತ್ತೆ. ನಾನು ಅಲ್ಲೇ ಹೇಳ್ತಾ ಇದ್ದೆ, ಕಾಯಿಲೆ ಕರೋನಾ ಎಲ್ಲವೂ ಬಂದು ಅಡಚಣೆಗಳನ್ನ ಮಾಡ್ತಾ ಇದೆ. ಸಾಕಷ್ಟು ಪ್ರಾಬ್ಲಮ್ ಇದೆ. ನೀವು ಆಚೆ ಬರ್ಬೇಕಂದ್ರೆ ನಮ್ಮ ರಾಶಿ ಫಲಗಳನ್ನ ಸಾಕಷ್ಟು ನೋಡ್ತಾ ಹೋಗಿ. ಈ ರಾಶಿ ಫಲದಿಂದ ನಿಮಗೆ ಸಿಕ್ಕಾಪಟ್ಟೆ ಎನರ್ಜಿ ತರುವಂಥ ದಿನಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ದಿನದಲ್ಲಿ ಅದ್ಭುತವಾದ ದಿನ, ಅದ್ಭುತ ಅಂದ್ರೆ ಅದ್ಭುತವಾದ ದಿನವನ್ನು ನಾನು ಹೇಳ್ತಾ ಹೋಗ್ತೀನಿ. ಮಿಸ್ ಇಲ್ದಲೇ ನೀವು ಈ ಕಾರ್ಯಕ್ರಮ ನೋಡಿದಾಗ ನಿಮಗೆ ಎಲ್ಲ ಫಲನೂ ಸಿಗುತ್ತೆ. ಧನ್ಯವಾದಗಳು, ಒಳ್ಳೆಯದಾಗ. Vrischika Rashi ಗೆ ಏನಪ್ಪಾ ಅಂದ್ರೆ ಬಹಳ ಮಿರಾಕಲ್. ಹದಿನೈದನೇ ತಾರೀಕುವರೆಗೂ ನಿಮ್ಮ ಟೈಮ್ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ಯಾಕಂದ್ರೆ ಕುಜ ಹನ್ನೊಂದನೇ ಮನೆ ಇರ್ತಾನೆ, ಶನಿ ಐದನೇ ಮನೆ ಇರ್ತಾನೆ, ವಿಪರೀತ ರಾಜಯೋಗವನ್ನು ಕೊಡ್ತಾನೆ. ಗುರು ಅಷ್ಟಮದಲ್ಲಿದ್ರು ಕೂಡ ಶುಕ್ರ ಲಾಭದಲ್ಲಿದ್ದಾನೆ, ಸೂರ್ಯ ಮತ್ತೆ ಸೂರ್ಯ ಬುಧ ಕೇತು ಗ್ರಹ ತುಂಬಾ ಲಾಭದಲ್ಲಿದ್ದಾನೆ, ತುಂಬಾ ರಾಜಯೋಗವನ್ನು ಫಲ ಕೊಡ್ತಾನೆ. ಆದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಕುಜಗ್ರಹ ನಿಮಗೆ ರಾಶಿ ಹನ್ನೆರಡನೇ ಭಾವಕ್ಕೆ ಬರ್ತಾನೆ. ಅದು ಹದಿನೈದನೇ ತಾರೀಕು ಬರ್ತಾನೆ. ಅದು ಬಹಳ ವಿಶೇಷವಾಗಿ ಹದಿನೈದನೇ ತಾರೀಕು ಅವನಿಂದ ಅಲ್ಲಿಂದ Vrischika Rashi ಅಧಿಪತಿ ಕುಜ ತುಲಾ ರಾಶಿ ಬರ್ತಾನೆ. ರಾಶಾಧಿಪತಿ ಹನ್ನೆರಡನೇ ಮನೆಗೆ ಹೋಗ್ಬಾರ್ದು. ರಾಶಾಧಿಪತಿ ಹನ್ನೆರಡನೇ ಮನೆಗೆ ಹೋದಾಗ ತುಂಬಾ ಅಪಾಯವನ್ನ ಕೊಡುತ್ತೆ. ಗುರು ಕೂಡ ಕೂಡ ವ್ಯಯಸ್ಥಾನವನ್ನ ನೋಡ್ತಾನೆ. ಗುರು ಧನಸ್ಥಾನಾಧಿಪತಿ ವ್ಯಯಸ್ಥಾನ ನೋಡ್ತಾನೆ. ಪಂಚಮಾಧಿಪತಿ ಅಷ್ಟಮಕ್ಕೆ ಹೋಗಿ ಅಷ್ಟಮಾಧಿಪತಿಯಾಗಿ ವ್ಯಯಸ್ಥಾನವನ್ನು ನೋಡ್ತಾನೆ. ಒಂದಲ್ಲ ಒಂದು ಸಮಸ್ಯೆ ಸಿಗಾಕೇತಿರ. ತುಂಬಾ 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 ಕೆಟ್ಟಿರೋ ರಾಶಿ ಅಂದ್ರೆ Vrischika Rashi. ಹದಿನೈದನೇ ತಾರೀಕು ನಿಮಗೆ ಸೆಪ್ಟೆಂಬರ್ ತಿಂಗಳ ಹದಿನೈದನೇ ತಾರೀಕುವರೆಗೂ ತುಪ್ಪದನ್ನ ಊಟ ಮಾಡ್ತೀರಾ. ಹದಿನೈದನೇ ತಾರೀಕು ಮೇಲೆ ತಿನ್ನಕ್ಕೆ ಅನ್ನನೇ ಸಿಗಲ್ಲ. ಆ ಥರ ಒಂದು ಕಷ್ಟ, ದುಃಖ, ನೋವು. ಏನಪ್ಪ ಹಿಂಗಿತ್ತಲ್ಲ ನಿಮ್ ಕಷ್ಟ, ಹಿಂಗ್ ಯಾಕೆ ಬಂತು ಅಂತ ಹೇಳ್ತೀನಿ. ಹದಿನೈದು ದಿವಸ ನಿಮ್ಗೆ ನರಕದ ಒಂದು ವಾತಾವರಣ ತೋರಿಸ್ತಾನೆ. ಯಾಕೆ ನರಕದ ಒಂದು ವಾತಾವರಣ Vrischika Rashi ತೋರಿಸ್ತಾನೆ ಅಂದ್ರೆ, ಏನೇ ಆಗಿರ್ಲಿ ಶುಕ್ರ ಒಂಬತ್ತನೇ ಮನೇಲಿದ್ರು ಕೂಡ ಗುರು ಎಂಟನೇ ಮನೆಯಲ್ಲಿ, ಕುಜ ಹನ್ನೆರಡನೇ ಮನೆ, ಇದು ತುಂಬಾ ಪ್ರಾಬ್ಲಮ್ ಅನ್ನ ಕೊಡುತ್ತೆ. Vrischika ರಾಶಿಗೆ ನಾಲ್ಕನೇ ಮನೇಲಿ ರಾಹು ಇದ್ದಾಗ ಸುಖಸ್ಥಾನಾಧಿಪತಿ ನಾಲ್ಕನೇ ಮನೆ ರಾಹು ತುಂಬಾ ನೆಮ್ಮದಿನ ಕಿತ್ಕೊತಾನೆ. ತುಂಬಾ ನೆಮ್ಮದಿ ಕಿತ್ಕೊಂಡು ನಿಮ್ಮ ಲೈಫಲ್ಲಿ ಸಿಕ್ಕಾಪಟ್ಟೆ ನೆಮ್ಮದಿಯನ್ನ ಕಿತ್ಕೊತಾನೆ. ಆ ನೆಮ್ಮದಿ ಕಿತ್ಕೊಳ್ಳೋದ್ರಿಂದ ನಿಮಗೆ ಒಂದಲ್ಲ ಒಂದು ಸಮಸ್ಯೆಗಳನ್ನ ಕೊಡ್ತಾನೆ. ನೀವು ನಾಗರ ಕಲ್ಲಿಗೆ ಹಾಲಾಕ್ಬೇಕು, ಮತ್ತೆ ಅತಿ ಹೆಚ್ಚು ಸುಬ್ರಹ್ಮಣ್ಯನ ಪ್ರಾರ್ಥನೆ ಮಾಡಬೇಕು. ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ಗೆ ಅತಿ ಹೆಚ್ಚು ಹೋಗ್ಬೇಕು. ಸುಬ್ರಹ್ಮಣ್ಯನಿಗೆ ಎಷ್ಟು ಹೋಗ್ತೀರೋ ಅಷ್ಟು ಒಳ್ಳೇದಾಗುತ್ತೆ. ನಿಮ್ಮ ಮನೆಯಲ್ಲಿ ನಿಮಗೆ ಪಚ್ಚೆ ರೂಬಿಯನ್ನ ಕಲ್ಲನ್ನು ಇರಲೇಬೇಕಾಗತ್ತೆ. ಪಚ್ಚೆ ರೂಬಿ ಗ್ರಹದ ಒಂದು ಸ್ಟೋನನ್ನು ಯೂಸ್ ಮಾಡಿ ನಿಮ್ಮ ಲೈಫಲ್ಲಿ ತುಂಬಾ ಒಳ್ಳೇದಾಗುತ್ತೆ. ಮತ್ತೆ ಡೈಮಂಡ್ ಯೂಸ್ ಮಾಡಿ, ಯಾಕಂದ್ರೆ ಶುಕ್ರ ಭಾಗ್ಯಸ್ಥಾನದಲ್ಲಿದ್ದಾಗ ಡೈಮಂಡ್ ಜರ್ಕಾನ್ ಯೂಸ್ ಮಾಡೋದು, ಮತ್ತೆ ರೂಬಿ ಪಚ್ಚೆ ಪಚ್ಚೆ ರೂಬಿನ ಯೂಸ್ ಮಾಡಿದಾಗಲೂ ಕೂಡ ನಿಮಗೆ ಸಿಕ್ಕಾಪಟ್ಟೆ ಲಕ್ಕನ್ನ ತಂದು ಕೊಡುತ್ತೆ Vrischika ರಾಶಿಯವರಿಗೆ. ಈ ಮೂರು ಸ್ಟೋನ್ ಯಾರ ಮನೇಲಿ ಯೂಸ್ ಮಾಡ್ತಾರೋ ಅದು ತುಂಬಾ ಒಳ್ಳೇದಾಗುತ್ತೆ. ನೀವು ಏನಾದ್ರು ಕುಜಗ್ರಹದ ಸ್ಟೋನನ್ನು ಯೂಸ್ ಮಾಡ್ತಾರೆ, ಅವಳ ಒರಿಜಿನಲ್ ಅವಳವನ್ನು ಏನಾದ್ರು ಯೂಸ್ ಮಾಡ್ತಾರೆ, ಕ್ರಾಶ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ರಾಶ ವ್ಯಯಸ್ಥಾನ ಅಧಿಪತಿನ ನೀವು ರಾಶಿ ಕೈಗೆ ಹಾಕಿದ್ರೆ ತುಂಬಾ ಕೆಟ್ಟ ಫಲವನ್ನು ಅನುಭವಿಸ್ತಾರೆ. ಅಂದ್ರೆ ನೆಗೆಟಿವ್, ಅಂದ್ರೆ ಶುಗರ್ ಬಂದವರು ಜಾಸ್ತಿ ಸ್ವೀಟ್ ತಿನ್ಬಾರ್ದು, ಅನ್ನ ತಿನ್ಬಾರ್ದು. ಅದೇ ತರ ಬಿ ಪಿ ಬಂದ್ರೆ ಉಪ್ಪು ತಿನ್ಬಾರ್ದು, ಉಪ್ಪಿನಕಾಯಿ ತಿನ್ಬಾರ್ದು, ಹಂಗಿರುತ್ತೆ ಹಂಡ್ರೆಡ್ ಪರ್ಸೆಂಟು. ಒಂದಲ್ಲ ಒಂದು ಸಮಸ್ಯೆ ಅನ್ನೋದು ನಿಮಗೆ ನರಳುತ್ತಾ ಇರುತ್ತೆ. ತುಂಬಾ ಪ್ರಾಬ್ಲಮ್ ಅಲ್ಲಿ ನೀವು ಸಿಗಾಕೇತೀರ ಅಂತ ಹೇಳ್ತಾ ಇರುತ್ತೆ. ಈ ಒಂದು ಪ್ರಾಬ್ಲಮ್ ಇಂದ ನೀವು ಆಚೆ ಬರಬೇಕು ಅಂದ್ರೆ ನನ್ನ ಒಂದು ಪ್ರಕಾರ ನೀವು ಸಾಕಷ್ಟು ಸುಬ್ರಹ್ಮಣ್ಯನ ಆರಾಧನೆ ಮಾಡಿ. ಮತ್ತೆ ಅದೃಷ್ಟಕ್ಕೋಸ್ಕರ ಯಾವಾಗಲೂ ಕೂಡ ಗ್ರೀನ್ ಕಲರ್ ಗ್ರೀನ್ ಕಲರ್ ಬಟ್ಟೆ ಹಾಕೋದು, ಮತ್ತೆ ರೆಡ್ ಕಲರ್ ಬಟ್ಟೆ, ಬ್ಲೂ ಹಾಕೋದು ತುಂಬ ರಾಜಯೋಗನ ಕೊಡುತ್ತೆ. ನಿಮ್ಮ ಲೈಫಲ್ಲಿ ಒಂದು ಸಿಕ್ಕಾಪಟ್ಟೆ ಪಾಸಿಟಿವ್ ವೈಬ್ ವೈಬ್ರೇಷನ್ ಕೊಡುತ್ತೆ. ವೈಟ್ ಕಲರ್ ಬಟ್ಟೆ ತುಂಬ ರಾಜಯೋಗನ ಕೊಡುತ್ತೆ. ಮತ್ತೆ ಶನಿಗ್ರಹ ಬಹಳ ವಿಶೇಷವಾಗಿ ಬ್ಲ್ಯಾಕ್ ಕೂಡ ನೀವು ಹಾಕ್ಬೋದು. ಅತಿ ಹೆಚ್ಚು ನಿಮ್ಮ ಮನೆಯಲ್ಲಿ ತುಂಬ ವಿಶೇಷವಾಗಿ ಬುಧಗ್ರಹದ ಸೂರ್ಯಗ್ರಹದ ಫೋಟೋವನ್ನು ನೀವು ಡೈಲಿ ಬೆಳಗ್ಗೆ ಎದ್ದು ನೋಡಲೇಬೇಕು. ನೋಡ್ರೆ ನಿಮ್ಗೆ ತುಂಬ ಒಳ್ಳೇದಾಗುತ್ತೆ. ಸೂರ್ಯನ ಎದುರುಗಡೆ ಬಂದು ಆರಾಮಾಗಿ ನೋಡ್ಬೋದು. ಆದ್ರೆ ಸೂರ್ಯನ ಹಸಿರು ಕಲರ್ ಅಂದರೆ ಭೂಮಿ, ಅಂದರೆ ಭೂಮಿ ಹಸಿರು, ಗರಿಕೆ ಹುಲ್ಲು ಯಾವ್ದ್ರ ಮೇಲೆ ನಿಂತ್ಕೊಂಡು ಸೂರ್ಯನ ನೋಡಿದ್ರು ಕೂಡ ದೋಷ ನಿವೃತ್ತಿ ಆಗುತ್ತೆ. ಹಾಗಾಗಿ ರೈತರಿಗೆ ಈ ಒಂದು ದೋಷಗಳು ಬರಲ್ಲ. ಯಾಕಂದ್ರೆ ರೈತನಿಗೆ ಈ ದೋಷಗಳು ಬರಲ್ಲ. ಅದರಿಂದ ಈ ಪ್ರಾಬ್ಲಮಿಂದ ನೀವು ಆರಾಮಾಗಿ ಆಚೆ ಬರ್ತೀರಾ. ಈ ದೋಷದಿಂದ ನೀವು ಆಚೆ ಬರ್ತೀರಾ, ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಅನುಮಾನ ಇಲ್ಲ. ನಿಮ್ಮ ಪ್ರಾಬ್ಲಮ್ ತುಂಬ ಕ್ಲಿಯರಾಗಿ ಒಳ್ಳೇದಾಗಲಿ. ಅಷ್ಟೈಶ್ವರ್ಯ ಈ ವಾರ ಈ ಒಂದು ತಿಂಗಳು ನಿಮ್ಗೆ ಕೊಡಲಿ.